ಹರ ಹರ.
ಏ ನಮಸ್ಕಾರ ದೇವರು. ಇವತ್ತು ಹನ್ನೆರಡನೇ ದಿನದ ಪಾದಯಾತ್ರೆನ ಶುರು ಮಾಡಿದ್ವಿ ನೋಡ್ರಿ. ಇವತ್ತು ಸ್ವಲ್ಪ ಬೇಗನೆ ಎದ್ದು ಹೊಂಟೀವಿ, ಯಾಕಂದ್ರೆ ಶ್ರೀಶೈಲಕ್ಕೆ ಮುಟ್ಟೋದಿದೆ ಇವತ್ತು. ಹಾಗಾಗಿ ಇವತ್ತು ಬೇಗನೆ ಎದ್ದು ಹೊಂಟಿದ್ದೀವಿ ನೋಡ್ರಿ. ಎಲ್ಲರೂ ದಾರಿಯಲ್ಲೇ ಚೂಡ ತಿಂದ್ವಿ. ಹಾಗೆ ನಮ್ಮ ಪಯಣನ ಮುಂದುವರಿಸಿದ್ವಿ. ನೋಡಿ ನೋಡ್ತಿದ್ದಂಗೆ ಶಿಖರೇಶ್ವರ ಬಾಗಿಲು ಬಂದ್ಬಿಡ್ತು. ಅಲ್ಲಿ ಶಿಖರೇಶ್ವರದಲ್ಲಿ ನಾಷ್ಟ ಮಾಡಿ ಶಿಖರೇಶ್ವರ ದೇವಸ್ಥಾನವನ್ನು ನೋಡಲಿಕ್ಕೆ ಹೋದ್ವಿ. ನೋಡಿ, ಇದು ಶಿಖರೇಶ್ವರ ದೇವಸ್ಥಾನ. ಈ ಶಿಖರೇಶ್ವರ ದೇವಸ್ಥಾನದಲ್ಲಿ ಶಿವಲಿಂಗ ಇದೆ. ಮೇಲ್ಗಡೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ನಂದಿಯ ಕೊಂಬಿನಿಂದ ನೋಡಿದರೆ ಶ್ರೀಶೈಲ ಮಲ್ಲಿಕಾರ್ಜುನನ ಗರ್ಭಗುಡಿ ಕಾಣುತ್ತದೆ ಅಂತ ಹೇಳುತ್ತಾರೆ. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಬರಬೇಕಾದ್ರೆ ಇಲ್ಲಿ ನಂದಿಯ ವಿಗ್ರಹವಿತ್ತು. ಇದನ್ನು ನೋಡಿಕೊಂಡು ಮುಂದೆ ಬಂದ್ವಿ. ಇದು ನೋಡಿ, ಶ್ರೀಶೈಲಕ್ಕೆ ಎಂಟ್ರಾಗುವ ಬಾಗಿಲು. ಅಲ್ಲಿಂದ ಬಂದ ನಂತರ ಅಡಿಕೇಶ್ವರದಲ್ಲಿರುವ ಶಿವಾಲಯಕ್ಕೆ ಹೋಗಿ ನಮಸ್ಕರಿಸಿ ಬಂದ್ವಿ. ಶಿವ ದೇವಸ್ಥಾನ, ನಂದಿ ವಿಗ್ರಹ ನೋಡಿ, ಮುಂದೆ ಶಿವ ದೇವಸ್ಥಾನ ಇದೆ. ಅದಾದ ನಂತರ ಅಡಿಕೇಶ್ವರದಲ್ಲಿ ಮಧ್ಯಾಹ್ನ ಊಟವನ್ನು ಮುಗಿಸಿದ್ವಿ. ಹಾಗೆ ಮುಂದೆ ಬರ್ಬರ್ತಾ ಸಾಕ್ಷಿ ಗಣಪತಿ ಕೂಡ ಮುಂದೆ ಬಂದ್ವಿ. ಎಲ್ಲರೂ ಸಾಕ್ಷಿ ಗಣಪತಿ ಹತ್ರ ಕಾಲು ತೊಳೆದು ದರ್ಶನಕ್ಕಂತ ಪಾಳೆಗೆ ನಿಂತ್ವಿ. ಪಾಳೆ ಎಷ್ಟಿದೆ ನೋಡಿ, ಇಲ್ಲಿ ಜನ ಸಿಕ್ಕಾಪಟ್ಟೆ ಜನ ಬಂದಿದೆ. ಪಾಳೆ ಮುಗಿದು ಹಾಗೆ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಶ್ರೀಶೈಲ ಕಡೆ ನಮ್ಮ ಪಯಣ ಸಾಗಿಸಿದ್ವಿ.
ಮೂರು ಮೂರು ಜನ ಬರ್ರಿ ದಯವಿಟ್ಟು. ದಯವಿಟ್ಟು ಮೂರು ಮೂರು ಜನ ಬರ್ರಿ ಒಳಗಡೆ. ಯಾರು ಗದ್ದಲ ಮಾಡಬೇಡ್ರಿ.
ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡಿಕೊಂಡು ಬಂದಮೇಲೆ ನಮ್ಮ ಕಮಿಟಿಯವರು ಅಡುಗೆ ಮಾಡ್ತಾಯಿದ್ರು. ಆಮೇಲೆ ಕಮಿಟಿಯಿಂದ ಹನ್ನೆರಡು ದಿನಗಳ ಕಾಲ ಸತತ ಪಾದಯಾತ್ರೆ ಬಂದಮೇಲೆ ಒಂದು ಸಭೆ ಮಾಡಿ ಎಲ್ಲರೂ ಈ ಸಭೆಯಲ್ಲಿ ಪಾದಯಾತ್ರೆಯನ್ನು ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಹಾಗಾಗಿ ಶರಣು ಗದ್ದಿಗೆ ಅವರಿಗೆ ಸನ್ಮಾನ ಮಾಡಿ ಅವರಿಂದ ಹಿತವಚನಕ್ಕೆ, ಹಾಗೆ ಶಿವನಗೌಡರಿಗೂ ಕೂಡ ಸನ್ಮಾನ ಮಾಡಿದರು.
श्रीशैल मल्लिकार्जुन महाराज की जय, भ्रमरांबा माता की जय, महात्मा चरबसवेश शिवसांब जय नमः पार्वती शिवार महादेव। श्रीशैल मल्लिकार्जुन महाराज की जय, भ्रमरांबा माता की जय, महात्मा चरबसवेश्वर महाराज की जय। बसम।
ಎಲ್ಲ ಆದ ನಂತರ ಎಲ್ಲ ಜನರನ್ನು ಊಟಕ್ಕೆ ಕುಂದಿರಿಸಿ, ಊಟ ಬಡಿಸಿ, ಆಮೇಲೆ ನಾವು ಕೂಡ ಊಟ ಮಾಡಿ ಮಲ್ಕೊಂಡ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.